ಬನ್ನಿ ಕಿಡ್ಗೆ ಹಜ್ಜಿ, ಲಕ್ಷ್ಮೀ ಹಕ್ಕಾಗೆ ಹೆರಿಗೆ ನೋವು ಬಂದಿದೆ, ಅದಕ್ಕೆ ನಿಮ್ದು ಕರ್ಕೊಂಡ್ ಬನ್ನಿ ಅಂತ ಗುಂಡದ ಹಕ್ಕ ಹೇಳಿದ್ರು, ಅದಕ್ಕೆ ಕರ್ಕೊಂಡ್ ಬಂದಿರೋದು. ಬನ್ನಿ ಬನ್ನಿ, ಬೇಗ ಬೇಗ ಹೊರಗಡೆ ಹೋಗಿ. ಹಾ, ಎಲ್ಲೇ ಲಸ್ಮಕ್ಕ, ಎಲ್ಲಿದ್ದಾಳೆ? ಹೆರಿಗೆ ನೋವು ಬಂದೈತಿ ಅಂತ ಹೇಳಿ ಕರ್ಕೊಂಡ್ ಬಂದೆ. ಹಾ, ಕಾಣಿಸ್ತಾನೆ ಇಲ್ಲ ಅವಳು. ಅರೇ ತಿಂಗೆ ಹಜ್ಜಿ, ಇಲ್ಲಿ ಇಲ್ಲ, ಒಳಗಡೆ ರೂಮ್ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಹಾ, ಇಲ್ಲಿ ಯಾರಾದ್ರೂ ಹೆರಿಗೆ ಮಾಡಿಸ್ಲಿಕ್ಕೆ ಆಗುತ್ತಾ? ಹಾ, ಒಳಗಡೆ ಕರ್ಕೊಂಡು ಹೋಗಿದ್ದಾರೆ, ಒಳಗಡೆ ಹೋಗಿ. ಬಾನು ಬಾನು, ಬಂತೇನೆ ತಿಮ್ಮಜ್ಜಿ, ಕಳ್ಸೆ ತಿಮ್ಮಜ್ಜಿ, ಬಾ ಒಳಕ್ಕೆ. ಎಲ್ಲಿ ಗುಂಡಮ್ಮ, ಲಸ್ಮಕ್ಕ ಎಲ್ಲಿ? ಈ ಬಾನು ಲಸ್ಮಕ್ಕಗೆ ಹೆರಿಗೆ ನೋವು ಬಂದೈತಿ ಅಂತ ಹೇಳಿ ಕರ್ಕೊಂಬಂದ್ಲು. ಇಲ್ಲಿ ನೋಡಿದ್ರೆ ಲಸ್ಮಕ್ಕನ ಇಲ್ವಲ್ಲಿ? ಕೇಳಿರೆ ಎಲ್ಗ ಹೋಗ್ಯಾಳೆ ಅಂತಾಳೆ. ಅಲ್ಲ, ಹೆರಿಗೆ ನೋವು ಬಂದವರು ಎಲ್ಗಾನ ಹೋಗಕ್ಕಾಗುತ್ತೆ? ಹಾ, ಇವಳು ನೋಡ್ ಬಾನು ಹೇಳದ. ಅಯ್ಯೋ ತಿಮ್ಮಜ್ಜಿ, ಎಲ್ಗೂ ಹೋಗಿಲ್ಲ, ಒಳಗಿದ್ದಾಳೆ ಅಷ್ಟೇನೆ, ಬಾ ಒಳಕ್ಕೆ. ಆ, ಏನೋ ಅಂದಂಗಾತು. ಅಯ್ಯೋ, ಈ ತಿಮ್ಮಜ್ಜಿ ತಗ್ ಬಡ್ಕಮಕ್ಕಾಗಲ್ಲಪ್ಪ. ಒಳಕ್ಕೆ ಒಳಕ್ ಕರ್ಕೊಂಡು ಹೋಗಿದೀವಿ, ರೂಮ್ನಾಗೆ ಮನೆಗೆ ಸೇದೀವಿ. ಏ, ಹೊಟ್ಟೆ ನೋವು ಹೆರಿಗೆ ನೋವು ಅಂತೇಳಿ ಬಡ್ಕೊಂತ ಇದ್ದಾಳೆ, ನೋವು ನೋವು ಅಂತನ. ಬಾ ಜಲ್ದು ನೋಡ್ ಬಾ. ಹಾ, ನೀನಾದ್ರೆ ಅನುಭವಿಸ್ತಿ ಅಂತನ ನೀನ್ ಕರಿಯ ಕೇಳಿದ್ದು. ಹ್ಞೂ ಬಾ, ನೀನ್ ಸುಮ್ಮನೆ ತಲೆ ತಿನ್ಬೇಡ, ಅದು ಇದು ಮಾತಾಡ್ಕೊಂಡು. ಹ್ಞೂ, ಅವ್ಳ್ ನೋವು ನೋವು ಅಂತ ಬಡ್ಕೊಂತ ಇದ್ದಾಳೆ ಅಲ್ಲಿ. ಹ್ಞೂ ನಡಿ, ನಾನ್ ಬಂದೇ ಇದ್ದಲ್ಲ, ಇನ್ಯಾಕೆ ಭಯ? ನಾನೆಲ್ಲನ ಏನು ತೊಂದರೆ ಆಗ್ದಂಗೆ ಹೆರಿಗೆ ಮಾಡಿಸ್ತೀನಿ, ಸುಮ್ಮನಿರ ಕೇಳ ಅವಳು ಲಸ್ಮಕ್ಕನ. ನಡಿ ನಡಿ ಒಳಕ್ಕೆ. ಹಾ, ಎಲ್ ಮನಸ್ಸು ಇದ್ರೆ. ಬಾನು ಬಾನು, ಲಸ್ಮಕ್ಕಗೆ ಹೆರಿಗೆ ನೋವು ಬಂದಿತ್ತಂತೆ. ಹಾ ಹೌದು ಬಗ್ಗಿಂದ ಅಕ್ಕ, ಅದಕ್ಕೆ ತಿಂಗೆ ಹಜ್ಜಿನ ಕರ್ಕೊಂಡ್ ಬಂದೆ. ಹಾ, ರೂಮ್ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ತಿಂಗೆ ಹಜ್ಜಿ ಹೆರಿಗೆ ಮಾಡಿಸಿ ಅನುಭವ ಆಯ್ತಲ್ಲ, ಅದಕ್ಕೆ ಅವರೇ ಹೆರಿಗೆ ಮಾಡಿಸ್ತೀನಿ, ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ರು. ಹಾ, ಬನ್ನಿಲೇ ಬಗ್ಗಿಂದ ಅಕ್ಕ, ನಿಮಗೆ ಯಾರು ಹೇಳಿದ್ರು? ಅದೇ ನೀನು ತಿಮ್ಮಜ್ಜಿ ನೀನು ಕರ್ಕೊಂಡ್ ಬರ್ತಿದ್ದಲ್ಲ ಅವಾಗ, ಆಗ ದುರ್ಗಮ್ಮ ನೋಡಿದ್ಲಂತೆ, ನೀ ಏನೋ ಕೇಳಿಲ್ಲಂತ ಅವಳು, ಯಾಕೆ ಅಂತ ನಾ ಹೇಳ್ದಂತಲ್ಲ ಅವಳಿಗೆ. ನಾನು ಅವಳು ಕೇಳ್ದೆ, ಹೆರಿಗೆ ನೋವು ಬಂದಿತ್ತಂತ ಲಸ್ಮಕ್ಕಗೆ, ಅದಕ್ಕೆ ತಿಮ್ಮಜ್ಜಿನ ಕರ್ಕೊಂಡು ಹೋಗ್ತಾಳೆ ಅಂತ ಅಂದ್ಲು. ಅದಕ್ಕೆ ನಾನು ಓಡ್ ಬಂದೆ. ಹಾ ಅಮ್ಮ ಗುಂಡಜ್ಜಿ, ನನ್ನ ಕೈಲಿ ಆಗ್ತಾ ಇಲ್ಲ ಗುಂಡಜ್ಜಿ. ಅಯ್ಯಪ್ಪ, ಹೆರಿಗೆ ನೋವು ತಡ್ಕೊಂಬಕ್ಕಾಗ್ತಿಲ್ಲ ಅಮ್ಮ. ಏನಾಗಲ್ಲ ಏನಾಗಲ್ಲ, ಸುಮ್ಮನಿರ್. ಹಾ, ಆಗ್ತೈತಿ, ಏನು ತೊಂದರೆ ಆಗಲ್ಲ, ಇನ್ನೇನು ಹೆದ್ರ್ಕಮಕ್ ಹೋಗ್ಬೇಡ. ಹಾ, ಏನಣ್ಣ ಎಲ್ಗೋದ್ನಿ? ವಾಲ್ತಾಗಿದ್ದಾನೆ, ನಮ್ಮ ಹೇಳ್ ಕಳಿಸ್ಬೇಕಾಗಿತ್ತು ಅವಣ್ಣಗೂ. ಹಾ, ಬಂದಿದೆ ಚೆನ್ನಾಗಿರೋದು. ಅದೇ ಕಿಟ್ಗೆ ಹಣ ಇಲ್ವಾ ನಿಂಗೊಂದು ಕರ್ದು ಯಜಮಾನ್ರು, ಅದಕ್ಕೆ ಹೇಳ್ ಕಳ್ಸಿದೀನಿ. ಚಿನ್ನದ ಹಣ್ಣಾಗೆ ಕರೀರಿ ಬೇಗ, ಲಕ್ಷ್ಮೀದ ಹಕ್ಕಾಗೆ ಹೆರಿಗೆ ನೋವು ಬಂದಿದೆ ಅಂತನ ಹೇಳ್ತೀನಿ ಅಂತ ಹೇಳಿದ್ರು. ಈಗ ಬರ್ತಾರೆ, ಸುಮ್ಮನೆ ಇರಿ. ಹಾ ಲಕ್ಷ್ಮಕ್ಕ, ನಾನ್ ಬಂದಿದ್ದೀನಿ, ಸುಮ್ಮನಿರಿ. ಹ್ಞೂ, ನಾನು ಇದ್ದೀನಿ, ಗುಂಡಮ್ಮ ಇದ್ದಾಳೆ, ನಿಮ್ಮ ಅತ್ತೆ ಇದ್ದಾಳೆ, ನೀನ್ ಯಾಕೆ ಹೆದರಿಕೆ ಅಂತ ಹೇಳು. ಹಾ, ನಾವಿದ್ದಂಗೆನೆ ನಾವೆಲ್ಲ ಏನು ತೊಂದರೆ ಆಗ್ದಂಗೆ ಹೆರಿಗೆ ಮಾಡಿಸ್ತೀನಿ, ಸುಮ್ಮನಿರು. ಹಾ ಅಮ್ಮ ತಿಮ್ಮಜ್ಜಿ, ನನ್ನ ಕೈಲಿ ಆಗ್ತಾ ಇಲ್ಲ ಗುಂಡಕಯ್ಯ. ಅಯ್ಯೋ ನೋವು ನೋವು. ಏನಾಗಲ್ಲ ಸುಮ್ಮನಿರಿ ಲಸ್ಮಕ್ಕ. ಹಾ, ಎಲ್ಲಾರ್ಗೂ ಹಿಂಗೇನ್, ಮೊದಲನೇ ಹೆರಿಗೆ ಅಲ್ವಾ, ಹೆದರಿಕೆ ಮಕ್ಕ ಹೋಗ್ಬೇಡ, ಏನೂ ಆಗಲ್ಲ, ಒಂದ್ ಸ್ವಲ್ಪ ಹೊತ್ತು. ಹಾ ಬಗ್ಗೆಮ್ಮ ಬಗ್ಗೆಮ್ಮ, ಹೆರಿಗೆ ಆತಿ? ಇನ್ನ ಇಲ್ಲ ಕಾಣಿಸಿ ನಾಣಯ್ಯ, ಈಗಿನ ಹೆರಿಗೆ ನೋವು ಬಂದೈತೆ, ಅರ್ಸ್ಕೊಂತ ಇದ್ದಾಳೆ ನೋವು ನೋವು ಅಂತನ. ಇನ್ನೇನು ಸ್ವಲ್ಪ ಹೊತ್ತಿಗೆ ಆಗುತ್ತೆ ಅಂತ ಗುಂಡಜ್ಜಿ ಹೇಳ್ತಾ ಐತಿ. ಹಾ,
ಹೌದಾ? ಅಯ್ಯೋ, ಏನು ತೊಂದರೆ ಆಗ್ದಂಗೆ ಸುಸೂತ್ರವಾಗಿ ಹೆರಿಗೆ ಆದ್ರೆ ಸಾಕಮ್ಮ. ದೇವ್ರೇ, ನಮ್ಮಂಥ ಬಡವ್ರಿಗೆ ಯಾವ ತೊಂದರೆನೂ ಕೊಡಬೇಡಪ್ಪ. ಆಸ್ಪತ್ರೆಗೆ ಗೀಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ದುಡ್ಡಿಂದೇ ತೊಂದರೆ ನಮಗೆ. ಅಂತ ಕಷ್ಟ ಕೊಡಬೇಡಪ್ಪ. ಹೆಂಗೋತ್ಲಾಗೆ ಇಲ್ಲೇ ಯಾವ ತೊಂದರೆ ಆಗ್ದಂಗೆ ಹೆರಿಗೆ ಆದ್ರೆ ಸಾಕತ್ತ.
ಏನೋ ಆಗಲ್ಲ ಬಿಡ್ಸಿ ನಾಣಯ್ಯ. ಒಳ್ಳೇದ್ ಮಾಡ್ದಾಗೆ ಒಳ್ಳೇದಾಗೆ ಆಗುತ್ತೆ. ಲಸ್ಮಕ್ಕಗೆ ಏನು ತೊಂದರೆ ಆಗಲ್ಲ, ದೇವ್ರ ಇದ್ದಾನೆ, ಕೈ ಹಿಡಿತಾನೆ. ಏನು ತೊಂದರೆ ಆಗ್ದಂಗೆ ಹೆರಿಗೆನೋ ಆಗುತ್ತೆ. ನೀನೇನು ಭಯ ಪಡಕ್ ಹೋಗ್ಬೇಡ, ಸುಮ್ಮನಿರು. ಅಮ್ಮ, ಗುಂಡಜ್ಜಿ, ಅಪ್ಪ. ಆಯ್ತು ಕಣೆ ಲಸ್ಮಕ್ಕ, ಹಾಗೇ ಬಿಡ್ತು.
ಗುಂಡಜ್ಜಿ, ಗುಂಡಜ್ಜಿ, ಈ ಹೆರಿಗೆ ಆಗೋದು ಕಷ್ಟ ಆಗ್ತೈತಾ ಹೆಂಗೆ? ಏನಾನ ತೊಂದರೆ ಆಗ್ತೈತಾ?
ಏನು ತೊಂದರೆ ಇಲ್ಲ, ಇರಪ್ಪ ಸೀನಪ್ಪ, ಹಾಗೇ ಬಿಡ್ತೀನಿ, ಸ್ವಲ್ಪ ಹೊತ್ತಿರು. ತಡ್ಕೊಂಡಿರಿ ಲಸ್ಮಕ್ಕ, ಹಂಗೇನೆ ಹಂಗೇನೆ ಬಾಯಿ ಮುಚ್ಕೊಂಡಿರು, ಅರ್ಸ್ಬೇಡ. ಅಯ್ಯೋ, ಇನ್ನ ಎಷ್ಟೊತ್ತು ಗುಂಡಜ್ಜಿ, ನನ್ನ ಕೈಲಿ ತಡ್ಕೊಂಬಕ್ ಆಗ್ತಾ ಇಲ್ಲ ಅಮ್ಮ. ಆತ ಆತ ಕಣೆ ಲಸ್ಮಕ್ಕ, ಏನ್ ಹೆದರ್ಕೊಂಬಕ್ ಹೋಗ್ಬೇಡ. ಆಗ ಆಗ ಬಂತು ನಿನ್ ಮಗು, ಮಗು ಬಂತು. ಅರೆ ಸೀನಂದಣ್ಣ, ನಿಂದು ಮಗನೋ ಮಗಳು ಹುಟ್ಟಿದಾಳೆ ಅನ್ಸುತ್ತೆ, ಅದಕ್ಕೆ ನೋಡು ಅಳ್ತಾ ಐತೆ ಆಗ್ಲೇ ಹುಟ್ಟಿದ ತಕ್ಷಣ.
ಹ್ಞೂ ಬಾನವ್ರೆ, ಏನೋ ಹೆರಿಗೆ ಒಟ್ಟಿನಲ್ಲಿ ಆಯ್ತಲ್ಲ ಸದ್ಯ. ನನಗೆ ಎಲ್ಲಿ ಏನು ತೊಂದರೆ ಆಗುತ್ತಪ್ಪ ಅಮ್ಮಂಗೆ ಭಯವಾದಂಗಾಗಿತ್ತು. ಆ ದೇವ್ರು ನಮ್ಮನ್ನ ಕೈ ಬಿಡಲಿಲ್ಲ. ಗುಂಡಜ್ಜಿ, ಗುಂಡಜ್ಜಿ, ಆಯ್ತಾ?
ಆತ್ ಕಣಪ್ಪ, ಆತು, ಇರು ಕರ್ಕೊಂಬತ್ತೀನಿ. ಈಗಳಪ್ಪ ನೋಡಪ್ಪ ಸೀನಪ್ಪ.
ಗುಂಡಜ್ಜಿ, ಎಂತ ಮಗು ಗುಂಡಜ್ಜಿ?
ಗಂಡ್ ಮಗ ಕಣಪ್ಪ, ಮಗ ಹುಟ್ಟೆವ್ ನಿನಗೆ. ತಗ ಎತ್ಕೆ, ಏನೂ ಆಗಲ್ಲ ತಾಳಪ್ಪ, ಎರಡು ಕೈಯಾಗೆ ಹಿಂಗ್ ಹಿಡ್ಕ, ಬಟ್ಟೆಗೆ ಸುತ್ತಿದೀನಿ. ಬಿಗ್ಗೆ ಹಿಡ್ಕ ಅಷ್ಟೇನಿ. ತಗ ಎತ್ಕೆ ನೋಡು.
ಆಹಾ, ತುಂಬಾ ಚೆನ್ನಾಗಿದ್ದಾನೆ ಗುಂಡಜ್ಜಿ ನನ್ನ ಮಗ. ಎಲ್ಲ ನಮ್ಮ ಅಮ್ಮ ಇದ್ದಂಗೆ ಇದ್ದಾನೆ.
ಹೂನಪ್ಪ, ನಿಮ್ಮ ಅಮ್ಮ ಇದ್ದಂಗೆನೆ. ಇವನ್ಗೂ ನೋಡು, ತಲೆಗೆ ಕೂದ್ಲೇ ಇಲ್ಲ. ಕೂದ್ಲು ಎಷ್ಟು ದಿನಕ್ಕೆ ಬರ್ತಾವ ಏನೋ. ಏ ಸೀನಂದಣ್ಣ, ನಮ್ದಕ್ಕೆ ಕೂಡ ತೋರಿಸಿ ನಿಮ್ದು ಮಗ ಹೇಗಿದ್ದಾನೆ ಅಂತ. ನಮ್ದು ಮತ್ತೆ ಬಗ್ಗಿಂದ ಹಕ್ಕ ನೋಡ್ತೀವಿ. ಈ ಕಡೆ ತಿರುಗಿಸಿ. ಲಕ್ಷ್ಮಿಂದ ಹಕ್ಕಾಗೆ ಬೇಟಾಗೆ ಆಗಿದೆ. ತುಂಬಾ ಚೆನ್ನಾಗಿದೆ ಬಗ್ಗಿಂದ ಹಕ್ಕ ಅಲ್ಲ ಪಾಪು. ಎಷ್ಟು ಮುದ್ದಾಗಿದೆ ನೋಡು. ಹ್ಞೂ ಕಣೆ ಬಾನು, ತುಂಬಾ ಚೆನ್ನಾಗಿದೆ ನಮ್ಮ ಬೆಳ್ಳಗಂಗೇನೆ. ಹೆಂಗಮ್ಮ ನಮ್ಮ ಲಸ್ಮಕ್ಕುಗೆ ಮೊದಲನೇದು ಗಂಡು ಹುಡುಗ ಆಗೈತಿ. ಇನ್ನೊಂದು ಎಂತದನ ಆದ್ರೆ ಸಾಕತ್ತ ಅಲ್ವೇನಣ್ಣ, ಇಬ್ರು ಮಕ್ಕಳು ಸಾಕು.
<laughs> ಹೆಂಗ ಮುಂದಕ್ಕೆ ಹೆಂಗ ನೋಡೋಣ ಬಿಡು ಭಾಗ್ಯಮ್ಮ. ಈಗ ಸದ್ಯಕ್ಕೆ ಹೆಂಗ ನನ್ನ ಮಗ ಹುಟ್ಟಾನಲ್ಲ, ನನಗಂತೂ ತುಂಬಾ ಸಂತೋಷ ಆಯ್ತು. ತಗ ಎತ್ಕೊಂತೀರಾ ನೀವು?
ಪರವಾಗಿಲ್ಲ ಬಿಡೋಣ, ನೋಡಿದೀವಲ್ಲ. ಕೊಡು ಗುಂಡಜ್ಜಿ ಕೈಲಿ, ಹಾಲು ಕುಡಿಸ್ಲಿ. ಕೇಳೆ ಭಾಗ್ಯಮ್ಮ, ಏನ್ ಪರವಾಗಿಲ್ಲ, ಎತ್ಕೊಂಡು ನೋಡು. ಎತ್ಕೋಬೇಕು ಎಂಬ ಆಸೆ ಇರುತ್ತೆ, ಎತ್ಕೆ ಏನು ಆಗಲ್ಲ. ಸರಿ ಕಣ್ ಗುಂಡಜ್ಜಿ. ಅಣ್ಣ ಕೊಡು, ನಾನು ಎತ್ಕೊಂಡು ನೋಡ್ತೀನಿ. ಅಲೇ ಏ ಗುಂಡ, ಗುಂಡಾರಿ ಗುಂಡ, ಎಲ್ಲ ಅಜ್ಜಿ ಮಕ್ದೋಲ್ಕೆನಿ. ತಲೆಯಾಗೂ ಅಷ್ಟೇ ಕೂದ್ಲೇ ಬಂದಿಲ್ಲ ಸರಿಯಾಗಿ. ಇನ್ನ ಹೋಗ್ತಾ ಹೋಗ್ತಾ ಬೆಳಿತವೆ ಅನ್ಸುತ್ತೆ ಅಲ್ವೇನ್ ಗುಂಡಜ್ಜಿ? ಎಲ್ಲ ನಾ ಕೆಂಚಕೈನ್ ಮಕ್ದೋಲ್ಕೆನಿ. ಹ್ಞೂ, ಹಿಂಗೆ ಯಾರ್ ಮಕ್ದೋಲ್ಕೆನ ಹೋಲ್ತಾ ಹುಡುಗರು ಹುಟ್ಟದಾಗ. ಇವನು ಅವ್ರ ಅಜ್ಜಿ ಹಂಗ ಇದ್ದಾನೆ.
ಸೀನಂದು ಅಣ್ಣ, ನಿಮ್ದಕ್ಕೆ ನಮ್ದು ಊರಿಗೆ ಎಲ್ರಿಗೂನು ಸಿಹಿ ಹಂಚ್ಬೇಕು, ಯಾಕೆಂದ್ರೆ ಬೇಟಾಗೆ ಹುಟ್ಟಿದಾನೆ ನಿಮ್ದು.
ಹ್ಞೂ, ಕೊಡ್ಸಾನ ಹೇಳು ಬಾನು ಅಮ್ಮ. ಹಾಂ, ಅದಕ್ಕಿನ್ನ ಹೆಚ್ಚ ಮಗ ಹುಟ್ಟಿದಾನೆ. ಹಾಂ, ಸಿಹಿ ಅಂತ ತೆಗಿರ್ತೀನ. ಸರಿ, ನಿಮ್ಗೆ ಏನು ಬೇಕು ಅದನ್ನ ತಂದು ಕೊಡ್ತೀನಿ ಹೇಳು.
ಇಲ್ಲಿ ಎಲ್ಲಿ ಅಂಗಡಿ ಇಟ್ಟು ಕೊಡಿಸ್ಬೇಡಿ ನಮ್ದಕ್ಕೆ. ಅಂಗಡಿದು ಏನು ಇಷ್ಟ ಆಗಿ ಆಗಲ್ಲ, ಯಾಕಂದ್ರೆ ಅಂಗಡಿಲಿ ತಂದಿಟ್ಕೊಂಡು ಎಷ್ಟು ದಿನ ಆಗಿರುತ್ತೋ ಏನೋ, ಅದು ಒಂಥರ ಮೊಗ್ಗು ವಾಸನೆ ಬರುತ್ತೆ. ಅದಕ್ಕೆ ಟೌನ್ಗೆ ಹೋಗ್ಬಿಟ್ಟು ಏನಾದ್ರೂ ತಗೊಂಬನ್ನಿ. ಓ, ಇವಾಗ ತಾಂಬರಕ್ ಹೋಗಕ್ಕಾಗುತ್ತೇನೆ ಬಾನು? ತಾತ ಇಲ್ಲಿ. ಭಾಗ್ಯಮ್ಮ, ಕೊಡೆ ಮಗುನ. ಹ್ಞೂ ಸರಿ ತಾಗಳ ಗುಂಡಜ್ಜಿ. ತುಂಬಾ ಸಂತೋಷ ಆಯ್ತು. ಹೆಂಗೋ ಅತ್ಲಾಗಿ ನಮ್ ಲಸ್ಮಕ್ಕಗೆ ಯಾವ ತೊಂದರೆ ಆಗ್ದಂಗೆ ಹೆರಿಗೆ ಆತಲ್ಲ. ಚೆನ್ನಾಗಿದ್ದಾಳ ಅವಳು ಲಸ್ಮಕ್ಕ?
ಹ್ಞೂ, ಚೆನ್ನಾಗಿದ್ದಾಳೆ. ಅವಳಿಗೊಂಥರ ಮೂರ್ಛೆ ಆದಂಗಾಗೈತೆ, ಇನ್ನ ಎಚ್ಚರ ಆಗಿಲ್ಲ ಅವಳಿಗೆ. ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ, ಒಂದ್ ಅರ್ಧ ಗಂಟೆ ಆದ್ಮೇಲೆ ಎದ್ದಾಳ್ತಾಳೆ. ಅವಾಗ ಹಾಲು ಕುಡ್ಸಿಸ್ಬೇಕು.
ಹೌದಾ? ಇನ್ನ ಎಚ್ಚರ ಆಗಿಲ್ವೇನ್ ಲಸ್ಮಕ್ಕಗೆ? ಮತ್ತೆ ಏನು ತೊಂದರೆ ಇಲ್ಲ ತಾನೇ?
ಅಂಥದ್ದೇನು ಇಲ್ಲ ಕಣೆ. ಮೊದಲನೇ ಹೆರಿಗೆ ಅಲ್ವಾ, ಒಂದಿಟ್ಟು ಎದ್ರಿಕೆಂಡವಳಲ್ಲ, ಅದಕ್ಕೆ. ಹೆರಿಗೆ ಆಗ್ತಿದಂಗೆನೆ ಒಂಥರ ಮೂರ್ಛೆ ಹೋದಂಗೆ ಆಗ್ಯಾವಳೆ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಎಚ್ಚರ ಆಗುತ್ತೆ. ಏನು ತೊಂದರೆ ಇಲ್ಲ, ಸುಮ್ಮನಿರಿ, ಗಾಬರಿ ಆಗಂಥದ್ದು ಏನೂ ಇಲ್ಲ.
ಗುಣದ ಹಕ್ಕ, ನಮ್ದಕ್ಕೆ ಕೂಡ ಬಂದು ನೋಡ್ಬೋದಾ ಲಕ್ಷ್ಮೀ ಹಕ್ಕಾಗೆ ಹೇಗಿದ್ದಾರೆ ಅಂತ?
ಈಗ ಬೇಡ, ಇಲ್ಲಿ ಎಲ್ಲ ಇಲ್ಲೇ ನಿಂತ್ಕೊಂಡಿರಿ. ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಅವಳಿಗೆ ಎಚ್ಚರ ಆಗುತ್ತಲ್ಲ, ಅವಾಗ ಇಲ್ಲಿಗೆ ಕರ್ಕೊಂಬಂದ್ ಮನಗಿಸ್ತೀವಿ. ಅವಾಗ ನೋಡಿರಂತೆ. ಈಗ ಯಾರು ಒಳಕ್ ಬರೋದ್ ಬೇಡ, ಅದು ಒಟುನು ಎಲ್ಲನ ಅಚ್ಚುಕಟ್ಟು ಮಾಡ್ಬೇಕು ಒಳಗೆ.
ಸರಿ ಆಯ್ತು ಗುಣದ ಹಕ್ಕ, ಹಾಗೆ ಮಾಡ್ತೀವಿ. ಈಗ ಇಲ್ಲೇ ಇರ್ತೀವಿ. ಲಕ್ಷ್ಮೀ ಹಕ್ಕಾಗೆ ಇಲ್ಲಿ ಕರ್ಕೊಂಬನ್ನಿ. ಎಲ್ಲ ಎಲ್ಲ ಅಚ್ಚುಕಟ್ಟು ಮಾಡಿದ್ಮೇಲೆ ಕರ್ಕೊಂಬನ್ನಿ ಇಲ್ಲೇ ಮನಸ್ಸು ಎಚ್ಚರ ಆದ್ಮೇಲೆ.
ಹ್ಞೂ ಸರಿ ಅಮ್ಮ, ಇಲ್ಲೇ ಇರ್ರಿ, ಏನು ತೊಂದರೆ ಇಲ್ಲ, ಎಚ್ಚರ ಆಗುತ್ತೆ ಲಸ್ಮಕ್ಕುಗೆ. ಅವಾಗ ಬಂದು ನೋಡಿರಂತೆ.
ಸರಿ ತಗಳ ಗುಂಡಜ್ಜಿ, ಕರ್ಕೊಂಡು ಹೋಗು ಒಳಕ್ಕೆ. ಏನಣ್ಣ ಸೀನಣ್ಣ, ಹೊಡಿತಲ್ಲ ಲಾಟ್ರಿ ನಿನ್ಗೆ? ಮಗ ಹುಟ್ತಾ?
ಹ್ಞೂ ಭಾಗ್ಯಮ್ಮ, ಹುಟ್ಟೇವನಮ್ಮ.
ಈಗ ಹೆಂಗೋ ಲಕ್ಷ್ಮೀ ಹಕ್ಕಾಗೆ ಯಾವ ತೊಂದರೆ ಇಲ್ದಂಗೆ ಹೆರಿಗೆ ಆಗಿದೆಯಲ್ಲ, ಎಲ್ರಿಗೂ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಬಗ್ಗಿಂದ ಹಕ್ಕ ನಾನು. ಲಕ್ಷ್ಮೀ ಹಕ್ಕಾಗೆ ಎಚ್ಚರ ಆಗೋಷ್ಟರಲ್ಲಿ ಬಂದ್ಬಿಡ್ತೀನಿ. ಆಮೇಲೆ ಮಾತಾಡ್ಸೋಣ. ಹ್ಞೂ ಸರಿ ಆತಮ್ಮ, ಹೋಗಿ ಹೇಳ್ ಬರಕ್ ಹೋಗಿ. ಸರಿ ಕಣ್ಸಿನಣ್ಣ, ನಾನು ಮಂತಕ್ಕೆ ಹೋಗಿ ಬರ್ತೀನಿ. ಆಟತಿಗೆ ಲಸ್ಮಕ್ಕ ಹೋಗಿ ಎಚ್ಚರ ಆಗುತ್ತೆ, ಬಂದು ಮಾತಾಡ್ತೀನಿ, ಹೋಗಿ ಬರ್ತೀನಿ.
ಸರಿ ಆಯ್ತು, ಹೋಗ್ ಬರಮ್ಮ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.